Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ.
ಕುಡ್ದ? ಚೆನ್ನಾಗಿತ್ತಾ? ಖಾರ ಇತ್ತಾ?
ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಚೆನ್ನ.
ಇವತ್ತಿನ ಈ ವಿಡಿಯೋದಲ್ಲಿ ಈ ಶೀತ, ಕೆಮ್ಮು, ನೆಗಡಿಗೆ ಚಿಕ್ಕ ಮಕ್ಕಳಿಗೆ ಮನೆಯಲ್ಲೇ ಮಾಡ್ಕೊಳ್ಳೋಂಥ ಕೆಲವೊಂದು ಹೋಮ್ ರೆಮಿಡೀಸ್ ಇರುತ್ತೆ, ಮನೆ ಮದ್ದು ಅಂತ ಹೇಳ್ತಾರೆ. ಇದರಲ್ಲಿ ತುಂಬಾ ಎಫೆಕ್ಟಿವ್ ಅಂತ ಹೇಳಿದ್ರೆ ಈ ದೊಡ್ಡ ಪಾತ್ರೆ ಮತ್ತು ಜೇನುತುಪ್ಪದಿಂದ ಮಾಡುವಂಥ ಒಂದು ಲಿಕ್ವಿಡ್ ಅಂತಲೇ ಹೇಳ್ಬೋದು. ಕಷಾಯ ಅಂತ ಏನಿಲ್ಲ, ಜಸ್ಟ್ ಲಿಕ್ವಿಡ್ ಥರ ಮಾಡಿ ಕುಡಿಸ್ಬೋದು. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ದೊಡ್ಡ ಪತ್ರೆ ಮತ್ತು ಜೇನುತುಪ್ಪ, ಇದೆರಡು ಹಾಕಿದ್ರೇ ಸಾಕು. ಈ ಒಣ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಮತ್ತು ಜಾಸ್ತಿ ಮಕ್ಕಳಿಗೆ ಗೊರಗೊರ ಸೌಂಡ್ ಬರುತ್ತೆ ಎದೆಯಲ್ಲಿ, ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಕಫ ಕಫ ಕಮ್ಮಿ ಆಗುತ್ತೆ. ಇದು ಹಾಕೋದ್ರಿಂದ ಕಫ ಕರಗತ್ತೆ ಅಂತ ಕೂಡ ಹೇಳ್ತಾರೆ. ಬಟ್ ಇದನ್ನು ಕುಡಿಸಿದಾಗ ಕೆಲವೊಂದು ಮಕ್ಕಳು ವಾಮಿಟ್ ಕೂಡ ಮಾಡ್ತಾರೆ. ವಾಮಿಟ್ ಮಾಡಿದಾಗ ಕಫ ಹೊರಗಡೆ ಬರುತ್ತೆ. ಇನ್ನೊಂದಷ್ಟು ಕೆಲವು ಮಕ್ಕಳಿಗೆ ಮೋಷನಲ್ಲಿ ಕೂಡ ಕಫ ಬರುತ್ತೆ. ಸೊ ನಮ್ಮ ಚರಿ ಕುಡಿದಾಗ ಸ್ವಲ್ಪ ಟೈಮು ವಾಮಿಟ್ ಮಾಡ್ದೆ ಸ್ಟಾರ್ಟಿಂಗಲ್ಲಿ. ಸೊ ಆಲ್ಮೋಸ್ಟ್ ಆವಾಗಲೇ ಕಫ ತುಂಬಾ ಜಾಸ್ತಿನೇ ಇತ್ತು ಅವನಿಗೆ. ಬಟ್ ಇದು ಸತತವಾಗಿ ನಾನೊಂದು ಟೆನ್ ಡೇಸ್ ಮಾಡಿದ್ದೀನಿ. ಸೊ ಇದು ಫೈನಲ್ ಡೇ ಏನಿದೆ ಮಾಡೋಣ ಅಂದ್ಬಿಟ್ಟು ಅದು ವಿಡಿಯೋ ಸಮೇತ ಮಾಡಿ ಹಾಕಿದ್ರೆ. ಸೊ ಇವಾಗ ಡಿಸೆಂಬರ್ ಮಂತ್ ಆಗಿರೋದ್ರಿಂದ ತುಂಬಾ ಪೀಕ್ ಸಿಚುಯೇಷನ್ ಅಂತಲೇ ಹೇಳ್ಬೋದು. ತುಂಬ ಥಂಡಿ ವಾತಾವರಣ ಇರೋದ್ರಿಂದ ಮಕ್ಕಳಿಗೆ ಬೇಗ ನೆಗಡಿ ಕೆಮ್ಮು ಆಗಿಬಿಡತ್ತೆ. ಸೊ ಇದನ್ನು ನೀವು ಕೂಡ ಒಂದು ಸಲ ಮನೆಯಲ್ಲಿ ಸಣ್ಣ ಮಕ್ಕಳಿತ್ತು ಅಂತ ಹೇಳಿದ್ರೆ ಟ್ರೈ ಮಾಡ್ಬೋದು. ಸೊ ಏನಿಲ್ಲ, ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ದೊಡ್ಡ ಪತ್ರೆ ಮತ್ತು ಜೇನುತುಪ್ಪ. ಸೊ ಇದನ್ನು ತೊಳೆದ್ಬಿಟ್ಟು ಸುಮಾರು ಒಂದು ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಪತ್ರೆ ಇದ್ದರೆ ಸಾಕಾಗತ್ತೆ. ಇಲ್ಲಿ ಸೈಜು ಚಿಕ್ಕದಾಗಿದ್ದರೂ ಕೂಡ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ಅದು ರಸ ತೆಗೆಯೋದಕ್ಕೆ ಜಾಸ್ತಿ ಬೇಕಾಗತ್ತೆ. ಸೊ ಇಲ್ಲಿ ಎರಡು ಸೈಡು ಕೂಡ ಬೇಯಿಸ್ಕೋಬೇಕಾಗತ್ತೆ. ಫಸ್ಟು ತೊಳೆದ್ಬಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಅಂದರೆ ರೊಟ್ಟಿ ಹೆಂಚಿಟ್ಕೊಂಡು ಎರಡು ಸೈಡು ಬೇಯಿಸ್ಕೊಂಡು ಅದನ್ನು ಬಿಸಿ ಇರಬೇಕಾದ್ರೇ ಈ ಥರ ಸ್ಕ್ವೀಸ್ ಮಾಡಿ ರಸ ತಗೊಳ್ಬೇಕಾಗತ್ತೆ. ಇಲ್ಲಾಂದರೆ ಇನ್ನೊಂದು ಬೆಸ್ಟ್ ಅಂತ ಹೇಳಿದ್ರೆ ನೀವು ಇದು ಕುಟ್ಬಿಟ್ಟು ಕೂಡ ರಸ ತೆಗಿಬೋದು. ಬಟ್ ಏನಂದರೆ ಕೆಲವು ಮಕ್ಳಿಗೆ ಅದು ಘಾಟೇನಿರುತ್ತೆ ಅದು ಇಷ್ಟ ಆಗೋದಿಲ್ಲ. ಸೊ ನಾನು ಈ ಥರ ಮಾಡಿನೇ ಸರಿಗೆ ಕೊಡ್ತಾ ಇರೋದು. ಸೊ ನೀವು ನಂಬಿದ್ರೆ ನಂಬಿ, ಆಲ್ಮೋಸ್ಟು ಟೆನ್ ಡೇಸಿಂದ ಅವನು ಅರ್ಲಿ ಮಾರ್ನಿಂಗು ಅಂದರೆ ಊಟ ಮಾಡೋದಕ್ಕಿಂತ ಮುಂಚೆ ಕೊಡಬೇಕಾಗತ್ತೆ. ಅಂದರೆ ಬರೀ ಹೊಟ್ಟೆನಲ್ಲಿ ಕೊಟ್ಟರೆ ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಅವನಿಗೆ ಆಲ್ಮೋಸ್ಟು ಜಾಸ್ತಿನೇ ಇತ್ತು ಕಫ ಅಂತಲೇ ಹೇಳ್ಬೋದು. ಯಾಕಂದರೆ ಅವನಿಗೆ ಹಾಲು ಬೇರೆ ಟೂ ಟೈಮ್ಸ್ ಕೊಡ್ತೀನಿ ನಾನು, ಮಾರ್ನಿಂಗು ಮತ್ತು ಈವ್ನಿಂಗು ಹಾಲು ಕೊಡೋದ್ರಿಂದ ಕಫ ಜಾಸ್ತಿ ಅಂತ ಕೆಲವರು ಹೇಳ್ತಾರೆ. ಬಟ್ ಡಾಕ್ಟರ್ ಸಜೆಷನ್ ಹಾಲು ಕೊಡ್ಬೋದು, ಏನೂ ತೊಂದರೆ ಇಲ್ಲ, ಹಾಲು ಕುಡಿಯೋದ್ರಿಂದ ಕಫ ಆಗಲ್ಲ ಅಂತ ಡಾಕ್ಟ್ರು ಕೂಡ ಹೇಳಿದ್ರು. ಬಟ್ ಎನಿವೇ ಇರಲಿ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಯೂಸ್ ಆಗಲಿ ಅಂತ ನಾನಿವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದೆಷ್ಟಿದೆ, ಒಂದು ಅರ್ಧ ಒಳ್ಳೆಯಷ್ಟು ಬರುತ್ತೆ ಅಷ್ಟೇನೆ. ಇದು ಚೆನ್ನಾಗಿ ಬಿಸಿ ಇರಬೇಕಾದ್ರೇ ರಸ ತಗೊಂಡ್ರೆ ನಿಮಗೆ ಒಂದು ಅರ್ಧ ಒಳ್ಳೆಯಷ್ಟು ಬರುತ್ತೆ. ಇದಕ್ಕೆ ಒಂದೇ ಒಂದು ಹನಿ ಜೇನುತುಪ್ಪ ಹಾಕಿದ್ರೆ ಸಾಕು. ಜೇನುತುಪ್ಪದಲ್ಲೂ ಕೂಡ ಕಫ ಕರಗ ಕರಗಿಸೋಂಥ ಒಂದು ಗುಣ ಇರೋದ್ರಿಂದ ಇದೆರಡು ಹಾಕಿದ್ರೆ ಕಹಿ ಬರೋದಿಲ್ಲ. ಮಕ್ಕಳು ಕುಡಿಯೋದಕ್ಕೆ ಘಾಟು ಆ ಥರ ಎಲ್ಲ ಪ್ರಾಬ್ಲಮ್ ಇಲ್ಲದೆ ಕುಡಿತಾರೆ. ಸೊ ಚರಿಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಲಾಸ್ಟಲ್ಲಿ ನಾನು ವೀಡಿಯೋ ಕೂಡ ಹಾಕ್ತೀನಿ ಅವ್ನು ಯಾವ ಥರ ಕುಡಿತಾನೆ ಅಂತ. ಅವ್ನಿಗೆ ಇಷ್ಟ ಆಗುತ್ತೆ ಇದು ಲಿಕ್ವಿಡ್ ಕುಡಿಯೋದು ಅಂತ. ಸೊ ಚಿಕ್ಕ ಮಕ್ಕಳು ಏನಾದರೂ ಮನೇಲಿದ್ದರು ಅಂತ ಹೇಳಿದ್ರೆ, ಅವ್ರೇನಾದ್ರು ತುಂಬ ದಿವಸಗಳಿಂದ ಕೆಮ್ಮು, ಕಫ, ನೆಗಡಿ ಇತ್ತು ಅಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ದಿವಸ ಬೆಳಗ್ಗೆ ಅಂದರೆ ಮಾರ್ನಿಂಗು ಅವನಿಗೆ ಬ್ರೇಕ್ಫಾಸ್ಟ್ ಆಗೋದಕ್ಕಿಂತ ಮುಂಚೆ ಇದನ್ನು ಕೊಟ್ಟು ನೋಡಿ, ಆಲ್ಮೋಸ್ಟ್ ನಿಮ್ಗೊಂದು ನಾಲ್ಕರಿಂದ ಐದು ದಿವಸದಲ್ಲೇ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನನಗಂತೂ ಇಂಗ್ಲೀಷ್ ಮೆಡಿಸನ್ ಹಾಕಿ ಹಾಕಿ ಬೇಜಾರಾಗೋಗಿತ್ತು. ಮೆಡಿಸನ್ ಕುಡಿದು ನಾಲ್ಗೆ ಎಲ್ಲ ಫುಲ್ ಉಕ್ಕದಂಗೆ ಆಗಿತ್ತು, ಅಂದರೆ ಹೀಟ್ ಬಬಲ್ಸ್ ಅಂತಾರಲ್ಲ ಅದಾಗಿತ್ತು. ಬಟ್ ಇದು ನನಗೆ ಹೇಳಿದ್ರು ಯಾರೋ ಈ ಥರ ಮಾಡಿ ಸರಿ ಹೋಗುತ್ತೆ ಅಂತ. ಬಟ್ ಇದನ್ನು ಹಾಕಿದ್ಮೇಲೆ ಚರಿಗೆ ಕಫ ಕಮ್ಮಿ ಆಗಿದೆ. ಸೊ ನೋಡಿ ಅವನ ಲಾಸ್ಟ್ ರಿಯಾಕ್ಷನ್ ಯಾವ ಥರ ಇದೆ ಅಂತ.
ಕುಡ್ದ? ಚೆನ್ನಾಗಿತ್ತಾ? ಖಾರ ಇತ್ತಾ? ಚೆನ್ನ?